ಆಕ್ಚುಲಿ ನಾವು ನಾಗಾರ್ಜುನ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ನನ್ನ ಹೆಸರು ಶೋಭಾ ಅಂತ ಹೇಳಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ನಾಗಾರ್ಜುನ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಅಲ್ಲಿ ಕನ್ನಡ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಕಾಲೇಜಲ್ಲಿ ಥ್ರೂಔ್ ದ ಇಯರ್ ಪ್ರತಿ ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಈ ರೀತಿ ಸಾಮಾಜಿಕ ಬದ್ಧತೆ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಮುಖ್ಯವಾದ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಜನರ ಬಗ್ಗೆ ಸಮಾಜದ ಬಗ್ಗೆ ಸ್ಪಂದನೆ ಕಡಿಮೆ ಆಗ್ತಾ ಇರೋದ್ರಿಂದ ನಾವು ಅವರಿಗೆ ಹೆಚ್ಚಿನ ಇವುಗಳಲ್ಲಿ ತೊಡಗಿಸ್ಬೇಕು ಅವರನ್ನು ಅಂತ ಹೇಳಿ ಅನೇಕ ಈ ಥರದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅದು ಮಹಿಳಾ ಸಬಲೀಕರಣ ನಮ್ಮದು ಕೋಶ ಅದರಿಂದ ವಿಮೆನ್ ಎಂಪವರ್ಮೆಂಟ್ ಸೆಲ್ ಅಂತ ಹೇಳಿ ಅದ್ರ ಮೂಲಕ ನಾವಿಬ್ಬರು ಕೋಆರ್ಡಿನೇಟರ್ಸು ಅದ್ರ ಮೂಲಕ ಕೂಡ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಸ್ತನ ಕ್ಯಾನ್ಸರ್ ಬಗ್ಗೆ ಮಹಿಳೆಯರಿಗೆ ಬರುವಂಥ ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿಯನ್ನು ಕಳೆದ ವರ್ಷ ಪೂರ್ತಿ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಹೆಣ್ಣುಮಕ್ಕಳಿಗೆ ಸ್ತ್ರೀ ಸಂಘಗಳಿಗೆ ಹೋಗ್ಬಿಟ್ಟು ನಾವು ಅಲ್ಲಿ ಅವರಿಗೆ ಜಾಗೃತಿಯನ್ನು ಮೂಡಿಸೋ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ ಎನ್ ಎಸ್ ಎಸ್ ಮೂಲಕ ಕ್ಯಾಂಪ್ಗಳ ಮೂಲಕ ಅವರಿಗೆ ನೈರ್ಮಲ್ಯೀಕರಣ ಇರ್ಬೋದು ಕೆರೆಗಳ ಸ್ವಚ್ಛತೆ ಇರ್ಬೋದು ಊರು ದೇವಸ್ಥಾನಗಳ ಸ್ವಚ್ಛತೆಯನ್ನು ಮಾಡಿಸೋದಿರ್ಬೋದು ಅದಲ್ಲದೇನೇ ಬೀದಿ ನಾಟಕಗಳ ಮೂಲಕ ನಾವು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ ಅಂತ ಹೇಳಿ ಮತ್ತೆ ಮೆಂಟಲ್ ಹೆಲ್ತ್ ಬಗ್ಗೆ ಅವರಿಗೆ ಅವೇರ್ನೆಸ್ಸನ್ನು ಕೊಡೋದಿರ್ಬೋದು ಹೀಗೆ ಅನೇಕ ಕಾರ್ಯಕ್ರಮಗಳು ಹಾಗೆ ಮಕ್ಕಳನ್ನು ಅನಾಥಾಶ್ರಮಕ್ಕೆ ಕರ್ಕೊಂಡು ಹೋಗೋದು ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗೋದು ಮತ್ತು ಬಯಲು ಬಂದಿಖಾನೆಗೆ ಕರ್ಕೊಂಡು ಹೋಗೋದು ಹೀಗೆ ಅನೇಕ ಯೋಜನೆಗಳನ್ನು ಪ್ರತಿ ವರ್ಷದ ಅನೇಕ ಅಂದರೆ ಪ್ರತಿ ತಿಂಗಳಲ್ಲೂ ಕೂಡ ಒಂದೊಂದು ಕಾರ್ಯಕ್ರಮದ ಹಾಗೆ ನಾವು ಯೋಜಿಸ್ಕೊಂಡು ಬಂದಿದ್ದೀವಿ ಆದರೆ ಈ ಸಲ ನಮಗೆ ಈ ಶಿಬಿರವನ್ನು ಮಾಡೋದ್ರ ಬಗ್ಗೆ ಇದಕ್ಕಿನ್ನೊಂದು ಸ್ವಲ್ಪ ಒಂದು ಹಂತ ಮುಂದಕ್ಕೆ ಹೋಗೋಣ ಅನ್ನೋ ಉದ್ದೇಶದಿಂದ ನಾವು ಗ್ರಾಮ ಪಂಚಾಯತಿ ಅವರನ್ನು ಅಪ್ರೋಚ್ ಮಾಡಿದ್ವಿ ಮತ್ತು ಆಕಾಶ ಆಸ್ಪತ್ರೆಯವ್ರನ್ನು ಕೂಡ ನಾವು ಕೇಳಿಕೊಂಡಾಗ ಬಹಳ ಖುಷಿಯಿಂದ ನಮ್ಗೆ ಹೆಚ್ಚಿನದಾಗಿ ನಮಗಿದು ಐಡಿಯಾನೇ ಇರಲಿಲ್ಲ ಈ ನಮ್ಮ ಮೊದಲನೇ ಶಿಬಿರ ಇದು ನಮ್ಮ ಕಾಲೇಜಿಂದ ಮಾಡ್ತಾ ಇರುವಂಥದ್ದು ನಮಗೆ ಯೋಚ್ ಹೇಗೆ ಏನು ಏನೂ ಗೊತ್ತಿರಲಿಲ್ಲ ಇದು ಮೊದಲನೇ ಅನುಭವ ನಮಗೆ ಆದರೆ ಆಕಾಶನವರು ಬಹಳ ಸಹಕಾರವನ್ನು ಕೊಟ್ಟು ಮೆಡಿಕಲ್ ಕ್ಯಾಂಪ್ ಮಾಡೋಣ ಮೇಡಮ್ ನಾವು ಬರ್ತೀವಿ ಅಂತಂದರು ಅವರು ಕೈ ಜೋಡಿಸಿದ್ರು ಗ್ರಾಮ ಪಂಚಾಯತಿ ನಾವು ಕೇಳಿದಾಗ ಬಹಳ ಸಂತೋಷವಾಗಿ ಅವರು ಒಪ್ಕೊಂಡು ಇಲ್ಲಿ ಮಾಜಿ ಅಧ್ಯಕ್ಷರಾದಂತಹ ಅಮರ್ನಾಥ್ ಸರ್ ಇರ್ಬೋದು ಪಿ ಡಿ ಒ ಸರ್ ಇರ್ಬೋದು ಬಹಳ ಸಹಕಾರವನ್ನು ಕೊಟ್ಟು ಎಷ್ಟು ಅಂತಂದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೂಡ ಕೊಟ್ಟು ಈಗ ಈ ಇಷ್ಟಿಷ್ಟು ಮಟ್ಟಕ್ಕೆ ನಾವು ಯಾಕಂದರೆ ಒಂದು ತಿಂಗಳಿಂದ ಇದಕ್ಕೆ ಶ್ರಮ ಹಾಕಿದ್ದೀವಿ ಬಹುಶಃ ನಾವು ಇವತ್ತಿನ ಈ ಶಿಬಿರ ಯಶಸ್ವಿ ಆದ ಇದ್ರ ಜೊತೆಗೆ ಬ್ಲಡ್ ಡೊನೇಷನ್ ಕೂಡ ಮಾಡೋಣ ಅಂತ ಹೇಳಿದರು ನಮ್ಮ ಮಕ್ಕಳನ್ನು ಕೂಡ ಇನ್ವಾಲ್ವ್ ಮಾಡ್ತೀವಿ ಅಂತ ಹೇಳಿ ನೆನ್ನೆ ನಮ್ಮ ಮಕ್ಕಳನ್ನ ಇಡೀ ಇಲ್ಲಿದ್ದ ಸುತ್ತ ಆರು ಹಳ್ಳಿಗಳಿಗೆ ಪ್ರಮೋಷನಿಗೆ ಕಳಿಸಿದ್ದೀವಿ ಬಹುಶಃ ನಮ್ಮ ಕಾಲೇಜ್ ಒಂದೇ ಮಾಡಿದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಸಮಾಜವನ್ನು ಅಥವಾ ಎಲ್ಲರೂ ಕೂಡ ತಲುಪಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಇವರ ಸಹಕಾರದಿಂದ ನಮಗೆ ಗ್ರಾಮ ಪಂಚಾಯಿತಿಯವರ ಎಲ್ಲ ಸದಸ್ಯರು ಕೂಡ ಭಾಳ ಉತ್ಸಾಹದಿಂದ ನಮ್ಮ ಜೊತೆ ಕೈ ಜೋಡಿಸಿದ್ರು ಹಾಗಾಗಿ ಎಲ್ಲ ಆರು ಹಳ್ಳಿಗಳಿಗೂ ನಮ್ಮ ಮಕ್ಕಳನ್ನು ನಾವು ಕರ್ಕೊಂಡೋಗಿ ನೆನ್ನೆ ಪ್ರಮೋಷನ್ ಮಾಡಿಸಿದ್ವಿ ಆ ಬಹುಶಃ ಇವತ್ತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರಬಹುದು ಅವರು ಇದರ ಉಪಯೋಗವನ್ನು ಪಡ್ಕೊಳ್ಬಹುದು ಅಂತ ಅನಿಸುತ್ತೆ ಅದ್ರ ಮೂಲಕ ನಮಗೆ ಇನ್ನೊಂದಷ್ಟು ಮುಂದಿನ ದಿನಗಳಲ್ಲಿ ಈ ಥರದ ಶಿಬಿರಗಳನ್ನು ಮಾಡುವ ಉತ್ಸಾಹ ಕೂಡ ನಮ್ಮಲ್ಲಿ ಹೆಚ್ಚಾಗಿದೆ ಹೇಳಿ ಹೇಳ್ಬೋದು ಅಷ್ಟೇ ಶುಭೋದಯ ನನ್ನ ಹೆಸರು ಡಾಕ್ಟರ್ ಶಾಂತಿ ಅಂತ ನಾನು ಆಕಾಶ ಆಸ್ಪತ್ರೆಯಿಂದ ಬಂದಿದ್ದೇನೆ ಸಮುದಾಯ ಚಿಕಿತ್ಸಾ ವಿಭಾಗ ಡಿಪಾರ್ಟ್ಮೆಂಟಿಂದ ಬಂದಿದ್ದೇನೆ ಇವತ್ತು ಇಲ್ಲಿ ನಾವು ನಾಗಾರ್ಜುನ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಮತ್ತೆ ವೆಂಕಟಗಿರಿ ಗ್ರಾಮ ಪಂಚಾಯಿತಿ ಹಾಗೂ ಆಕಾಶ ಆಸ್ಪತ್ರೆ ಕಡೆಯಿಂದ ಉಚಿತ ಚಿಕಿತ್ಸಾ ಶಿಬಿರವನ್ನು ಮಾಡ್ತಾ ಇದ್ದೇವೆ ಇದ್ರ ಜೊತೆಗೆ ನಾವು ಹಾಗೆ ಬ್ಲಡ್ ಡೊನೇಷನ್ ಕೂಡ ಮಾಡ್ತಾ ಇದ್ದೇವೆ ಆಕಾಶ್ ಆಸ್ಪತ್ರೆ ಕಡೆಯಿಂದ ತಿಂಗಳಿಗೆ ಒಂದು ಇಪ್ಪತ್ತು ಈ ಥರ ಹೆಲ್ತ್ ಕ್ಯಾಂಪ್ಸ್ ನಡೀತಾ ಇರುತ್ತೆ ಇಲ್ಲಿ ಜನಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಾವು ಫ್ರೀ ಡೆಲಿವರೀಸ್ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಕಣ್ಣಿನ ತಜ್ಞರಾಗಿರ್ಬೋದು ಕಿವಿ ಮೂಗು ಗಂಟ್ಲಿನ ತಜ್ಞರಾಗಿರ್ಬೋದು ಹಾಗೂ ಮಕ್ಕಳ ಗರ್ಭಿಣಿ ಮತ್ತು ಮಕ್ಕಳ ತಜ್ಞರಾಗಿರ್ಬೋದು ಎಲ್ಲ ಫೆಸಿಲಿಟೀಸ್ ಇದೆ ಇಲ್ಲಿ ಜನತೆ ಅಲ್ಲಿ ಬಂದು ಆ ನ ಯೂಸ್ ಮಾಡಿಕೊಳ್ಳಿ ಮತ್ತು ಹೇಗಿದ್ದರೂ ಈಗ ಹೆಚ್ಚಿನ ಸಾಂಕ್ರಾಮಿಕ ಜೋಗ ರೋಗಗಳು ಮತ್ತು ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಜಾಸ್ತಿ ಆಗ್ತಾ ಇದೆ ಈ ಶಿಬಿರವನ್ನು ಉಪಯೋಗಿಸ್ಕೊಂಡು ಸ್ಕ್ರೀನಿಂಗ್ ಮಾಡಿಸ್ಕೊಂಡು ಹೆಚ್ಚಿನ ಚಿಕಿತ್ಸೆಗೆ ಎಲ್ಲರೂ ಆಕಾಶ ಆಸ್ಪತ್ರೆಗೆ ಬಂದು ಫೆಸಿಲಿಟೀಸ್ನ ಉಪಯೋಗಿಸ್ಕೊಳ್ಳಿ ಹಾಗೂ ಅಲ್ಲಿ ನಾವು ಇನ್ಶೂರೆನ್ಸ್ ಹೆಲ್ತ್ ಇನ್ಶೂರೆನ್ಸ್ ಕೂಡ ಕನ್ಸಿಡರ್ ಮಾಡ್ತಾ ಇದ್ದೀವಿ ಯಾರ ಹತ್ರ ಏನಾದರೂ ಯಶಸ್ವಿನಿ ಎ ಬಿ ಆರ್ ಕೆ ಆರ್ ಬಿ ಎಸ್ ಕೆ ಇದೆಲ್ಲ ಇದ್ದರೆ ಅದನ್ನು ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ ತಗೋಬೋದು ನಾವೇನ್ ಮಾಡ್ತಾ ಇದ್ದೀವಿ ಈಗ ಕ್ಯಾಂಪಿಗೆ ಬರ್ತೀವಲ್ಲ ಅವಾಗ ಜನತೆಗೆ ಹೇಳ್ತಾ ಇದ್ದೀವಿ ಥರ ಸ್ಕೀಮ್ ಇದೆ ಮಾಡಿಸ್ಕೊಳ್ಳಿ ಗ್ರಾಮ ಪಂಚಾಯತಿಗೆ ಹೋದ್ರೆ ಹೇಳ್ತಾರೆ ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ತಗೊಂಡ್ಬರ್ಬೇಕು ಯಾವಾಗ ಈಗ ಸ್ಕೀಮ್ ಮಾಡ್ಕೋಬೇಕು ಅದ್ ಮಾಡ್ಕೊಂಡ್ಮೇಲೆ ನಾವು ನಮ್ಮ ಕಡೆಯಿಂದ ಏನಾಗುತ್ತೆ ಅವರಿಗೆ ಫ್ರೀಯಾಗಿ ಮಾಡೋಕೆ ಟ್ರೈ ಮಾಡಿ ಒಂದು ಇಪ್ಪತ್ತು ಉಚಿತ ಶಿಬಿರಗಳನ್ನು ಮಾಡ್ತಾ ಇದ್ದೀವಿ ಬೇಸಿಕ್ ಮೆಡಿಸಿನ್ಸ್ ಎಲ್ಲ ಇಲ್ಲಿ ಕ್ಯಾಂಪಿಗೆ ಬಂದಾಗಲೂ ಫ್ರೀ ಕೊಡ್ತಾ ಇದೀವಿ ಅಲ್ಲಿ ಯಾರಾದರೂ ಸ್ಪಾನ್ಸರ್ಶಿಪ್ ಸಿಕ್ಕಿದ್ರೆ ಅದು ಫ್ರೀ ಮಾಡ್ತಾ ಇದ್ದೀವಿ ಮತ್ತು ಅವರಿಗೆಲ್ಲನೂ ನಾವು ಈ ಆದಷ್ಟು ಈ ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ ಇದೆಲ್ಲ ಇನ್ಶೂರೆನ್ಸ್ ವಿಮೆ ಇರ್ಬೋದು ಅದನ್ನು ಮಾಡಿಸ್ಕೊಂಡು ಬರಲಿಕ್ಕೆ ಕೇಳ್ತಾ ಇದ್ದೀವಿ